ನಾನು ರೂಮ್ ಒಳಗಿದ್ದಿದ್ರೆ ಮಾತ್ರ ನನ್ನ ಕೇಳಲಿಕ್ಕೆ ಇಲ್ಲ, ಖಾಲಿ ನಾನು.
ಮಗು ಜೊತೆ ಮಗು ಜೊತೆ ಎಲ್ಲ
ಯಾಕಂದ್ರೆ ಆ ಮಗು ಜೊತೆ ಅಲ್ಲೇ ಇರ್ತಿದ್ದೆ ನಾನು.
అలాಗೆ ನಾ ಶಬ್ದ ಆಯ್ತು, ನಾನು ಹೋಗಿ ಬರ್ತೇನೆ ಅಂತ ಹೋದ್ಲು. ಏನಾಯ್ತು ಅಂತ ನನ್ಗೆ ಗೊತ್ತಿಲ್ಲ.
ಸೊ ಸೌಂಡ್ ನೀವೇನಂತ ಅನ್ಕೊಂಡ್?
ಸೌಂಡು ನಮ್ಮ ಸಿಡಿಲಂತಾನೆ ನಾನು ಎನಿಸಿದ್ದು.
ನಿನ್ನೆ belthangady ತಾಲೂಕಲ್ಲಿ ಧಾರಾಕಾರ ಮಳೆಯಾಗಿತ್ತು. ಒಂದು ಕಡೆ ಗಾಳಿ, ಒಂದು ಕಡೆ ಮಳೆ, ಇನ್ನೊಂದು ಕಡೆ ಸಿಡಿಲು. ಈಗ ನಾವಿರೋದು ಜಾಗ ಇದು ಮರೋಡಿ ಗ್ರಾಮದ ಒಂದು ಮನೆಯಲ್ಲಿ ನೋಡ್ಬೋದು. ಬಹಳ ಒಂದು ಸುಂದರವಾದ ಮನೆ, ಒಂದು ಗುಲಾಬಿ ಬಣ್ಣದ ಮನೆ ಇದು. ಆದ್ರೆ ಈಗ ನೋಡಿದ್ರೆ ಆ ಮನೆಯ ಚಿತ್ರಣವೇ ಬದಲಾಗಿದೆ, ಮನೆಯ ದೃಶ್ಯವೇ ಬದಲಾಗಿದೆ. ಎಲ್ಲವೂ ಸಂಪೂರ್ಣವಾಗಿ ಧ್ವಂಸವಾಗಿ ನೆಲಸಮವಾಗಿ ಬಿದ್ದಿದೆ. ಅದೃಷ್ಟವಶಾತ್ ಏನೋ ದೇವರ ದಯೆ ಇತ್ತು, ಎಲ್ಲರೂ ಕೂಡ ಈ ಒಂದು ಹಾಲ್ ಇದ್ದ ಕಾರಣಕ್ಕೋಸ್ಕರ ಎಲ್ಲರೂ ಕೂಡ ಒಂದು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಇದು ಮನೆಯ ಚಾವಡಿ ಭಾಗ, ಹಾಲ್ ಭಾಗ. ಸೊ ಎಲ್ಲ ಕೂಡ ಪಿಂಕ್ ಪಿಂಕ್ ಪಾಯಿಂಟ್ ಅಲ್ಲಿ ಬಹಳ ಸುಂದರವಾಗಿ ಮನೆಯ ನಿರ್ಮಾಣ ಕೂಡ ಮಾಡಲಾಗಿದೆ. ಚಿಕ್ಕದಾದ ಕೂಡ ಬಹಳ ಚೊಕ್ಕದಾಗಿರುವಂತಹ ಮನೆ ಇದು. ಆದ್ರೆ ಈಗ ನೋಡಿದ್ರೆ ಸಂಪೂರ್ಣ ಹೆಂಚು ಎಲ್ಲ ಮುರಿದು ಬಿದ್ದು ನೆಲಸಮವಾಗಿ ಹೋಗಿದೆ. ಸೊ ಇದು ಮನೆಯ ಮಧ್ಯಭಾಗ. ಆಲ್ಮೋಸ್ಟ್ ಒಂದು ಊಟ ಮಾಡುವಂತ ಜಾಗ ಇರ್ಬೋದು ಅಥವಾ ಮಲಗುವಂತ ಜಾಗ ಕೂಡ ಆಗಿರ್ಬೋದು. ಇಲ್ಲಿ ನೋಡಿದ್ರೆ ಮೇಲ್ಗಡೆ ಏನು ಇಲ್ಲ, ಏನೇನು ಇಲ್ಲ, ಎಲ್ಲ ಕೂಡ ಮುರಿದು ನೆಲಸಮವಾಗಿದೆ. ನೋಡ್ಬೋದು ಆ ಒಂದು ಬೆಡ್ರೂಮ್ ಅವಸ್ಥೆ ನೋಡಿದ್ರೆ ಇಲ್ಲಿ ಒಂದು ವೇಳೆ ಯಾವ್ದಾದ್ರು ಮಕ್ಕಳು ಅಥವಾ ಆ ಮಗು ತಾಯಿ ಮಲಗಿರ್ತಿದ್ರೆ ಏನಾಗ್ತಿತ್ತು? ಸೊ ನಾವು ಇಮ್ಯಾಜಿನ್ ಕೂಡ ಮಾಡೋಕ್ಕಾಗಲ್ಲ, ಅಂತಹ ಒಂದು ಆ ಸನ್ನಿವೇಶ ಕ್ರಿಯೇಟ್ ಆಗ್ತಾ ಇತ್ತು. ಇವತ್ತು ಎಲ್ರು ಕೂಡ ಒಂದು ನಮ್ಮ ಮನೆಯೊಂದು ಮುರಿದೋಗಿದೆ, ಮನೆ ಎಲ್ಲ ಕೂಡ ಧ್ವಂಸ ಆಗಿದೆ ಅಂತ ನೋವಲ್ಲಿದ್ದಾರೆ ವಿನಃ ಬೇರೆ ಯಾವ್ದು ಪ್ರಾಣಾಪಾಯ ಆಗಿಲ್ಲ, ಯಾರಿಗೂ ಕೂಡ ಗಾಯ ಆಗಿಲ್ಲ. ಏನು ಇವ್ರು ನಂಬಿರುವಂತಹ ದೈವ ಆಗಿರ್ಬೋದು, ನಂಬಿರುವಂತಹ ದೇವರು ಇವರನ್ನ ಕಾಪಾಡಿದ್ದಾರೆ. ಸೊ ಹಾಗಾಗಿ ಈ ಬೆಡ್ರೂಮ್ ವ್ಯವಸ್ಥೆ ನೋಡಿದ್ರೆ ಆ ಒಂದು ಮರದ ತುಂಡು ಕೂಡ ಸಂಪೂರ್ಣವಾಗಿ ಬಿದ್ದು ಆ ಬೆಡ್ರೂಮ್ ಇರುವಂತಹ ಆ ಒಂದು ಬೆಡ್ ಏನಿದೆ ಸಂಪೂರ್ಣವಾಗಿ ಮುರಿದು ಬಿದ್ದಿದೆ. ಸೊ ಆ ದೃಶ್ಯವನ್ನು ನೀವು ನೋಡ್ತಿರ್ಬೋದು, ನೋಡುವಾಗ್ಲೇ ಗೊತ್ತಾಗುತ್ತೆ ಎಂತಹ ಭೀಕರ ಸನ್ನಿವೇಶ ಇದು ಅಂತ. ಸೊ ಒಂದು ವೇಳೆ ಯಾರಾದ್ರೂ ಆ ಮಗುವಾಗಿರ್ಬೋದು ಅಥವಾ ಈ ಮನೆ ಇರುವಂತಹ ಯಾರಾದ್ರೂ ಪುರುಷರಾಗಿರ್ಬೋದು ಅಥವಾ ಮಹಿಳೆಯರು ಯಾರಾದ್ರೂ ಒಂದು ವೇಳೆ ಇಲ್ಲಿ ಇರ್ತಿದ್ರೆ ನಿಜ ಕೂಡ ಅವರ ಬಗ್ಗೆ ನಾವು ಮಾತೇ ಆಡುವಂತಿರ್ಲಿಲ್ಲ.
ಸೊ ಈಗಾಗಲೇ ನಾವು ಇಲ್ಲಿರುವಂತಹ ಮರೋಡಿ ಗ್ರಾಮ ಪಂಚಾಯತ್ ಅಧ್ಯಕ್ಷರ ಹತ್ರ ಮಾತಾಡಿದ್ವಿ. ಅವರು ಹೇಳೋ ಪ್ರಕಾರ ನಾವು ಇಲ್ಲಿ ಬಂದು ಸ್ಥಳ ಪರಿಶೀಲನೆ ಮಾಡಿದೀವಿ. ಸೊ ನಮ್ಮ ಒಂದು ಪಂಚಾಯತ್ ವತಿಯಿಂದ ನಾಳೆ ನಾವು ಬಂದು ಒಂದು ಒಂಬತ್ತೂವರೆ ಸಾವಿರಷ್ಟು ನಾವು ಒಂದು ತುರ್ತು ಧನ ಸಹಾಯವನ್ನ ಮಾಡ್ತೀವಿ. ನಮ್ಮ ಒಂದು ಅಡಿಯಲ್ಲಿ ಇಷ್ಟೇ ನಮಗೆ ಧನ ಸಹಾಯ ಮಾಡಕ್ಕಾಗೋದು, ಅಂತಹ ಒಂದು ಕೆಲಸವನ್ನ ಮಾಡ್ತೀವಿ. ಇನ್ನು ನಾವು ಬೇರೆ ಬೇರೆ ಸಂಬಂಧಪಟ್ಟಂತಹ ಅಧಿಕಾರಿಗಳಾಗಿರ್ಬೋದು, ಸಂಬಂಧಪಟ್ಟಂತಹ ಆ ಯಾರಾದ್ರೂ ಸ್ಥಳೀಯರಿದ್ರೆ ಅಥವಾ ಆ, ಸಾರ್ವಜನಿಕರ ಜೊತೆ ನಾವು ಮನವಿ ಕೂಡ ಮಾಡಿದ್ವಿ. ಎಲ್ಲರೂ ಕೂಡ ಸೇರ್ಕೊಂಡು ಇವರಿಗೊಂದು ತಕ್ಕ ಮಟ್ಟಿಗೆ ಒಂದು ಮನೆ ಕಟ್ಟಿಕೊಡುವಂತ ವ್ಯವಸ್ಥೆ ಕೂಡ ಮಾಡ್ತಾ ಇದೀವಿ. ಸೊ ಸಾರ್ವಜನಿಕರ ಸಹಾಯದಿಂದ ನಾವು ಆ ಒಂದು ಮನೆಯವರಿಗೆ ಆ ಸದ್ಯಕ್ಕೆ ಈಗ ಸದ್ಯಕ್ಕೆ ಅವರಿಗೆ ಉಳಿದುಕೊಳ್ಳೋಕೆ ಯಾವ್ದು ಕೂಡ ಮನೆ ಇಲ್ಲ. ಸದ್ಯಕ್ಕೆ ಅವರು ಬೇರೆ ಎಲ್ಲಾದ್ರೂ ಒಂದು ಉಳಿದುಕೊಳ್ಳೋ ವ್ಯವಸ್ಥೆನ ಮಾಡ್ತಾರೆ. ಆದ್ರೆ ಅದರ ನಡುವೆ ಇಲ್ಲಿರುವಂತಹ ಪಂಚಾಯತ್ ಅಧ್ಯಕ್ಷರಾಗಿರ್ಬೋದು, ತಹಶೀಲ್ದಾರರಾಗಿರ್ಬೋದು, ಎಲ್ಲರೂ ಕೂಡ ಸೇರ್ಕೊಂಡು ಇರೋ ಪಬ್ಲಿಕ್ ಜೊತೆ ಸೇ ಅವರ ಜೊತೆ ಮನವಿ ಮಾಡ್ಕೊಂಡು ಒಂದು ಒಂದಷ್ಟು ದುಡ್ಡನ್ನ ಕಲೆಕ್ಟ್ ಮಾಡ್ಕೊಂಡು ಇವರಿಗೆ ಒಂದು ತಕ್ಕ ಮಟ್ಟಿಗೆ ಮನೆ ಕಟ್ಟಿಕೊಡುವಂತ ವ್ಯವಸ್ಥೆ ಕೂಡ ಮಾಡ್ತಾ ಇದ್ದಾರೆ. ನಿಜ ಕೂಡ ಇದು ಪ್ರಶಂಸನೀಯ ಒಂದು ಅವರ ಒಂದು ಕೆಲಸ ಕೂಡ ಹೇಳ್ಬೋದು. ಇದು ಈ ಮನೆಯ ಅಡುಗೆ ಕೋಣೆಯ ಪರಿಸ್ಥಿತಿ. ಹೆಚ್ಚಾಗಿ ಮಹಿಳೆಯರು ಸಂಜೆ ಹೊತ್ತಲ್ಲಿ ಒಂದು ಐದು ಗಂಟೆಯಿಂದ ಈ ಒಂದು ಅಡುಗೆ ಕೋಣೆಯಲ್ಲಿ ಬ್ಯುಸಿಯಾಗಿರ್ತಾರೆ. ಸೊ ರಾತ್ರಿಗೆ ಊಟ ಊಟ ಮಾಡುವ ವಿಷಯವಾಗಿರ್ಬೋದು ಅಥವಾ ಅಡುಗೆ ಮಾಡುವ ವಿಷಯ ಆಗಿರ್ಬೋದು, ಮಕ್ಕಳಿಗೆ ತಿನ್ನಿಸುವ ವಿಷಯದಲ್ಲಿ ಆಲ್ಮೋಸ್ಟ್ ಮಹಿಳೆಯರು ಸಂಜೆ ಹೊತ್ತಲ್ಲಿ ಇದ್ದೇ ಇರ್ತಾರೆ. ಆದ್ರೆ ನಿನ್ನೆ ಆ ಒಂದು ಗುಡುಗು ಬಂದ ಸಂದರ್ಭದಲ್ಲಿ ಎಲ್ಲರೂ ಕೂಡ ಒಟ್ಟಾಗಿ ಹಾಲಲ್ಲಿ ಇದ್ದ ಕಾರಣಕ್ಕೋಸ್ಕರ ಎಲ್ಲರೂ ಕೂಡ ಬಚಾವಾಗಿದ್ದಾರೆ. ಸೊ ಇಲ್ಲಿ ಕೊಟ್ಟಂತ ಮಾಹಿತಿ ಪ್ರಕಾರ ಒಬ್ರು ಆ ಒಂದು ಮಗುವಿನ ತಾಯಿ ಆ ಮಗುವಿಗೆ ಒಂದು ಊಟಕ್ಕೋಸ್ಕರ ಒಂದು ಗಂಜಿನ ಅರೆತಾ ಇದ್ರು. ಆದ್ರೆ ಯಾವಾಗ ಈ ಸಿಡಿಲು ಬಂತು ತಕ್ಷಣ ಎಚ್ಚೆತ್ತಂತಹ ಆ ಒಂದು ಮಹಿಳೆ ತಕ್ಷಣ ಹಾಲ್ಗೆ ಬಂದ್ರು. ಹಾಗಾಗಿ ಅವರಿಗೆ ಯಾವುದೇ ಒಂದು ಅಪಾಯ ಆಗಿಲ್ಲ. ಆ ಮಗು ಕೂಡ ಬಚಾವಾಗಿದೆ, ಮಗು ಕೂಡ ಯಾವುದೇ ಅಪಾಯ ಆಗಿಲ್ಲ. ಕೇವಲ ಒಂದು ಒಂಬತ್ತು ತಿಂಗಳ ಹಸುಗೂಸದು. ಹ್ಮ್ ಆಮೇಲೆ ಇನ್ನು ಕೆಲವಷ್ಟು ಜನ ಇಲ್ಲಿ ಈ ಮನೆಯಲ್ಲಿ ಇದ್ರು, ಅವರೆಲ್ಲರೂ ಕೂಡ ಯಾವುದೇ ಒಂದು ಅಪಾಯ ಆಗಿಲ್ಲ. ಮನೆಯಲ್ಲಿದ್ದಂತಹ ಎಲ್ಲಾ ಸಾಮಗ್ರಿಗಳನ್ನ ಹೊರಗಡೆ ಇಡಲಾಗಿದೆ. ಆ ಸೋಫಾ ಆಗಿರ್ಬೋದು, ಆಮೇಲೆ ಸೂಟ್ ಕೇಸ್ ಆಗಿರ್ಬೋದು, ಆಮೇಲೆ ಒಂದು ಅಡುಗೆ ಇರುವಂತಹ ಎಲ್ಲಾ ಸಾಮಗ್ರಿಗಳನ್ನ ಕೂಡ ಇಲ್ಲಿ ಹೊರಗಡೆ ಜೋಡಿಸಲಾಗಿದೆ. ಸೊ ಮನೇಲಿ ಈಗ ಯಾವುದೇ ವಸ್ತುಗಳಿಲ್ಲ, ಎಲ್ಲವೂ ಕೂಡ ಆ ಮನೇಲಿ ಈಗ ಏನಿಲ್ಲ ಅಂತ ಹೇಳಿದ್ರೆ ಮುರಿದು ಬಿದ್ದಿರುವಂತಹ ಹಂಚು ಇದೆ, ಪಕ್ಕಾಸಿದೆ. ಸೊ ಇನ್ನು ಈ ಮನೆಯ ಮಾಲಕರು ಸಂತೋಷ್ ಕುಮಾರ್ ಅನ್ನುವಂಥವ್ರು, ಇವರು ವಿಶ್ವ ಹಿಂದೂ ಪರಿಷತ್, ಈ ಮರೋಡಿ ಗ್ರಾಮದ ವಿಶ್ವ ಹಿಂದೂ ಪರಿಷತ್ನ ಅಧ್ಯಕ್ಷರು ಕೂಡ ಹೌದು. ಸರ್, ನಿನ್ನೆ ಎಷ್ಟು ಹೊತ್ತಿಗೆ ಇಂತಹ ಒಂದು ಪ್ರಮಾದ ಆಯ್ತು?
ಸಾಧಾರಣ ಒಂದು ಆರು ಹದಿನೈದು, ಆರು ಇಪ್ಪತ್ತರೊಳಗೆ ಜೋರು ಗುಡುಗು ಮಳೆ ಗಾಳಿ.
ಹ್ಮ್ ಹ್ಮ್ ಓಕೆ. ಸೊ ನೀವು ಅಂತ ಸಂದರ್ಭದಲ್ಲಿ ಎಲ್ಲಿದ್ರಿ ನೀವು? ನಿಮ್ ಮನೆಗೆ ಮನೆ ಒಳಗಡೆ ಇದ್ರಿ.
ಮನೆ ಒಳಗೆ ಒಳಗಡೆ ಇದ್ವಿ.
ಸೊ ಈ ಮರ ಬಿದ್ದ ಸಂದರ್ಭ ನಿಮ್ಗೆ ಗೊತ್ತಾಯ್ತಾ? ಆ ಸದ್ದಿಗೆ ನೀವು ಎಚ್ಚೆತ್ಕೊಂಡ್ರೆ ಹೇಗೆ ಅಂತ?
ಮನೆ ಬಿದ್ದು ಮರ ಬಿದ್ದ ಮೇಲೆ ನಾವು ಹೊರಗೆ ಬಂದದ್ದು.
ಓಕೆ, ಆ ಟೈಮಲ್ಲಿ ನೀವು ಒಳಗಡೆ ಎಲ್ಲಿದ್ರಿ? ನೀವು ಹಾಲಲ್ಲಿ ಇದ್ರಾ, ರೂಮಲ್ಲಿ ಇದ್ರಿ?
ಹಾಲಲ್ಲಿ ಹಾಲಲ್ಲಿ.
ಹಾಲಲ್ಲಿ ಇದ್ರಿ. ಸೊ ಯಾರಿಗೆ ಅದು ಅಪಾಯ ಆಯ್ತಾ?
ಅಪಾಯ ಯಾರಿಗೂ ಆಗಲಿಲ್ಲ.
ನೀವು ಯಾರೆಲ್ಲ ಇದ್ರಿ ಮನೆಯಲ್ಲಿ?
ಮನೆಯಲ್ಲಿ ನಾನು, ಅಮ್ಮ, ತಮ್ಮ, ತಮ್ಮನ ಹೆಂಡತಿ, ಮಗು ಮತ್ತು ಮಾಮಿ.
ಹ್ಮ್ ಹ್ಮ್ ಓಕೆ.
ಮಗು.
ಓಕೆ, ಎಷ್ಟು ವರ್ಷದ ಮಕ್ಕಳೆಲ್ಲ ಇದ್ರು?
ಅಷ್ಟೆ. ಮಕ್ಕಳು ಒಂದು ಎಂಟು ತಿಂಗಳು ಮಗು ಅಷ್ಟೇ.
ಒಂದು ಎಂಟು ತಿಂಗಳ ಮಗು.
ಹಾಂ, ಒಂದೇ.
ಸೊ ಯಾರಿಗೆ ಏನು ಕೂಡ ಅಪಾಯ ಆಗಿಲ್ಲ.
ಏನಾಗ ಏನಾಗಲಿಲ್ಲ.
ಸೊ ಇದು ದೈವದ ಅಥವಾ ದೇವರ ಒಂದು ಕೃಪೆ ಅಂತ ಹೇಳ್ಬೋದಲ್ವಾ?
ದೈವದ ಅಷ್ಟೇ.
ಸೊ ಇದೀಗ ನಿಮ್ಮ ಮನೆ ಕಟ್ಟಿ ಎಷ್ಟು ವರ್ಷ ಆಯ್ತು ಸರ್?
ಒಂದು ಹತ್ತು ಹದಿನೈದು ವರ್ಷ ಆಯಿತು ಅಂತ.
ಈ ಮನೆ ಕಟ್ಟಿ ಹತ್ತು.
ಹಾಂ, ಮನೆ ಕಟ್ಟಿ ಹದಿನೈದು ವರ್ಷ ಆಗ್ತಾ ಉಂಟು.
ಹ್ಮ್. ಸೊ ಈಗ ಈ ಮನೆ ನೋಡಿದಾಗ
ಈಗ ಏನು ಮಾಡುದು? ಹ್ಞೂ.
ಸೊ ನೀವು ಕೂಡ ಇಲ್ಲೇ ಇದ್ರಿ.
ಹಾ, ನಾನಿದ್ದೆ ಇಲ್ಲಿ.
ಹಾ.
ನಾನು ಮಗುವನ್ನು ಹೊರಗೆ ಊಟ ಮಾಡ್ಲಿಕ್ಕೆ ಕರೆತಂದು ಹೊರಗೆ ಇದ್ದೆವು.
ಹ್ಮ್.
ಮಗು ಒಳಗೆ ಹೋಯ್ತು.
ಹ್ಮ್.
ಒಳಗೆ ಒಳಗೆ ಹೋದ ಸಹ ಕೂಡಲೇ ನಾನು ಹೋಗಿ ಮಗುವನ್ನು ಎತ್ತಿದೆ.
ಹ್ಮ್.
ಇವ ಅಣ್ಣ ಒಬ್ಬ ಮಲಗಿದ್ದಾನೆ, ಇವನು ಹೊರಗಿದ್ದ.
ಹ್ಮ್. ಹ್ಮ್.
ಮಗು ಎಲ್ಲಿಂದ ಒಳಗೆ ಬರುವಾಗ ನಾನು ಮಗುವನ್ನು, ಆಗ ನನಗೆ ಬೆನ್ನಿಗೆ ಒಂದು ಹಂಚು ಬಿತ್ತು. ಹಂಚು ಬೀರುವಾಗ ಇವರ ಅತ್ತಿಗೆ, ಇವನ ಅಮ್ಮ ಹೊರಗೆ ಬಂದರು.
ಹ್ಮ್. ಹ್ಮ್.
ಹೊರಗೆ ಬಂದು ಇವನ ಹೆಂಡತಿ ಹೊರಗಿದ್ಲು. ಇವನು ಬಂದು ಅವರನ್ನು ಹಿಡಿದ.
ಹಾ ಹಾ.
ಹಿಡಿದಾಗ ಈ ಮಗುವನ್ನು ನಾನು ಹೀಗೆ ಇಟ್ಕೊಂಡೆ, ಕೈಗೆ ಒಂದು ಪಕ್ಕಸೆ ಬಿತ್ತು.
ಹ್ಮ್. ಹ್ಮ್ ಹ್ಮ್.
ಬೀ- ಬೀಳುವಾಗ ನನಗೆ ಮಗುವಿನ ತಲೆಗೆ ಬಿತ್ತು ಅಂತ ನಾನು ಒಂದು ಬೊಬ್ಬೆ ಹಾಕಿದೆ.
ಹ್ಮ್. ಓಕೆ.
ಆಗ ಇವನ ಅಣ್ಣ ಇದ್ದ, ಅವನು ಎದ್ದು ಓಡಿ ಬಂದ.
ಹ್ಮ್.
ಓಡಿ ಬರುವ ನಮ್ಗೆ ಏನು ಅಂತ ಗೊತ್ತೇ, ಒಂದು ಸಿಡಿಲು ಬಡಿದ ಹಾಗೆ ನಮ್ಗೆ ಆಯ್ತು. ಮರ ಬಿದ್ದದ್ದು ನಮ್ಗೆ ಗೊತ್ತೇ ಇಲ್ಲ. ಮತ್ತೆ ನೋಡುವಾಗ ಮರ, ನಮಗೆ ಹೆದರಿ ಮಳೆ ಮಳೆ ಬರ್ತಾ ಇದೆ. ಮತ್ತೆ ಅಲ್ಲಿಗೆ ನಾವು ಅಲ್ಲಿಗೆ ಹೋಗುವಂತ ನನ್ನ ಅತ್ತೆಯನ್ನು, ನನ್ನ ಇವನ ಅಮ್ಮ, ನನ್ನ ತ- ಗಂಡನ ತಂಗಿ ಅವರನ್ನು ಇವನ ಹೆಂಡತಿ ಮಗುವನ್ನು ಹೊಡ್ಕೊಂಡು ಅಲ್ಲಿ ಹೋದೆವು ನಾವು.
ಹ್ಮ್. ಹ್ಮ್. ಹ್ಮ್.
ಅಲ್ಲಿ ಹೋಗುವಾಗ ಇವನು ಅಲ್ಲಿ ಬರ್ತಿದ್ದ.
ಹ್ಮ್ ಹ್ಮ್ ಹ್ಮ್.
ಹಾಗೆ ನಮ್ಗೆ. ಹೌದು
ಸೊ ಯಾವತ್ತೂ ಕೂಡ ನೀವು ಆ, ನೀವು ಕಿಚನ್ ನೋಡಿದಾಗ ನಿಜ ಕೂಡ ನಮಗೆ ಕೂಡ ಮೈ ಜುಮ್ ಅನಿಸ್ತಾ ಇದೆ, ಆ ತೆ- ಆ ರೀತಿ ಆಗಿದೆ.
ಹೌದು
ಯೂಶುವಲಿ ಮನೆ ಮಹಿಳೆಯರು ಆ ಹೊತ್ತಲ್ಲಿ ಕಿಚನ್ ಇದ್ದೇ ಇರ್ತಾರೆ.
ಹೌದು.
ಸೊ ಆ ಹಾ ಹಾ.
ಕಿಚನ್ ಇರೋನು ಹೆಂಡತಿದ್ಲು, ಅವಳು ಗ್ಯಾಸ್ ಬಂದ್ ಮಾಡ್ಲಿಕ್ಕೆ ಹೋಗಿದ್ದು, ಹೊರಗೆ ಓಡಿ ಬಂದಿದ್ದು ಅವಳು.
ಹ್ಮ್ ಹ್ಮ್. ಸೌಂಡ್ ಕೇಳಿ.
ಹಾ, ಸ- ಒಳಗೆ ಏನೋ ಶಬ್ದ ಆಯ್ತು, ನಾನು ಹೋಗಿ ಬರ್ತೇನೆ ಅಂತ ಹೋದ್ಲು.
ಹ್ಮ್ ಹ್ಮ್
ಮಗು ನನ್ನ ಕೈಯಲ್ಲಿ ಉಂಟು, ಮಗುವಿಗೆ ಊಟ ಮಾಡಿಸಿ ನಮ್ಮ ಮತ್ತೆ ನಮ್ಮ ಕೆಲಸ ಮಾಡು ಅಂತ ಕೂತದ್ದು.
ಹ್ಮ್ ಹ್ಮ್.
ಆಗ ಅವಳು ಒಳಗೆ ಹೋದದ್ದು ಇವನು ನೋಡ್ಲಿಲ್ಲ. ಅವಳು ಎಲ್ಲಿದ್ದಾಳೆ ಅಂತ ಹೇಳುವಾಗ ಅವಳು ಓಡಿ ಬಂದು ಇವನು ಹೀಗೆ ಹಿಡಿದುಕೊಂಡ.
ಹ್ಮ್ ಹ್ಮ್.
ಹಿಡಿದ ಮೇಲೆ ಬೀಳ್ತದೆ ಇದೆ ಅಲ್ವಾ, ಹಾ, ಅವರಿಗೆ ಬಿದ್ದಿದೆ, ಅವಳ ಕಾಲಿಗೆ ಸ್ವಲ್ಪ ಗಾಯ ಆಗಿದೆ.
ಓಕೆ. ಸ್ವಲ್ಪ ಗಾಯ ಆಗಿದೆ.
ಹೌದು, ಏನಾಯ್ತು ಅಂತ ನನ್ಗೆ ಗೊತ್ತಿಲ್ಲ.
ಹಾ. ಸೊ ಸೌಂಡ್ ನೀವೇನಂತ ಅನ್ಕೊಂಡ್ರಿ?
ಸೌಂಡು ನಮ್ಮ ಸಿಡಿಲಂತಾನೆ ನಾನು ಎನಿಸಿದ್ದು.
ಹಾ.
ಮತ್ತೆ ಇವರು ಇವನ ಅಣ್ಣ ಎಲ್ಲ ಮ- ಮತ್ತೆ ಅವನು ಈ ಮಾತಾಡ ಅವನು ಮರ ಬಿತ್ತು ಮರ ಬಿತ್ತು.
ಹ್ಮ್.
ನನಗೆ ಮರದ್ದು ಏನು ಮಂಡೆ ತಲೆಗೆ ಹೋಗ್ಲಿಲ್ಲ, ಸಿಡಿಲೇ ಬಡಿದದ್ದು.
ಹಾ ಹಾ.
ಇದು ಹೀಗೆ ನಮ್ಮ ಜೀವ ಉಳಿತಲ್ವ ಅಂತ ನಾನು ನನ್ನ ಮನಸ್ಸಿನಲ್ಲಿ ನಾನು ಎನಿಸಿದ್ದು. ಹೌದು ಹೌದು, ಹೊರ ಕಡೆಯಲ್ಲೇ ಇದ್ದೇವೆ ನಾವು ಎಲ್ಲ.
ನೀವು ಹಾಲಲ್ಲಿ ಇದ್ರಲ್ಲ, ಸೊ ಒಂದು ಕೂಡ ಹಾ ಎಲ್ಲ ಕೂಡ ಬಡ ಬಡ ಅಂತ ಬಿತ್ತಲ್ಲ ಫಸ್ಟ್?
ಹಾ, ಬಡ ಬಡ ಬಿದ್ದದ್ದು, ಓ, ಹಂಚೆಲ್ಲ ಹಂಚು ರೀಪು ಪಕ್ಕಸೆಲ್ಲ ಬೀಳ್ತದೆ ಉಂಟು.
ಹ್ಮ್.
ಆದ್ರೆ ನಮ್ಗೇನು ಮರ ಅಂತ ನನ್ಗೆ ಮನದಲ್ಲಿ ಇರ್ಲಿಲ್ಲ.
ಸಿಡಿಲ್ ಅಂತ ಅನ್ಕೊಂಡ್ರಿ.
ಆ, ನಾನು ಸಿಡಿಲಿಂತಲ್ಲ, ಇಲ್ಲ ಇದ್ರೆ ಹೀಗೆ ಮರ ಬೀಳುವುದು ಹೇಗೆ?
ಹೌದು.
ಒಂದು ಗಾಳಿಗೆ ಬಂದ್ರೆ ಮರ ಅಷ್ಟು ಸುಲಭವಾಗಿ ಬೀಳುವುದಿಲ್ಲ ಅಲ್ವಾ? ಹಾಗೆ ನನ್ನ ತಲೆಯಲ್ಲಿ ಇತ್ತು.
ಸೊ ನಿಮ್ಮ ಕೈಲಿ ಒಂದು ಚಿಕ್ಕ ಹಸುಗೂಸು ಕೂಡ ಇತ್ತು.
ಚಿಕ್ಕ ಮ- ಎಂಟು ಒಂಬತ್ತು ತಿಂಗಳ ಮಗು, ಅದೇ ಆ ಮಗುವಿಗೆ ತಲೆಗೆ ಬಿತ್ತು.
ಹ್ಮ್.
ತ ಮಗು ನನ್ನ ಕೈಯಲ್ಲಿ ಹಾ- ಹಾಳ ಆಯ್ತು ಅಂತ ನಾನು ಬೊಬ್ಬೆ ಹಾಕಿದ್ದು. ಅಷ್ಟರವರೆಗೆ ನಾನು ಮಾತಾಡ್ಲೇ ಇಲ್ಲ. ಮ- ಇವತ್ತು ಮಗು ಮಗು ಅಂತ ಕೇಳ್ತಾರೆ, ನನ್ಗೆ ಮಾತೇ ಬರ್ಲಿಲ್ಲ ಭಯದಲ್ಲಿ.
ಹ್ಮ್. ಭಯದಲ್ಲಿ.
ನನ್ನ ಕೈಗೆ ಬಿತ್ತಲ್ವಾ, ಅದ ಪಕ್ಕಸಿನ ಹಾ ಪಕ್ಕಸಿನ ಇದುಂಟಲ್ವ, ಅದು ಈ ಮಗುವಿನ ತಲೆಗೆ ಬಿತ್ತು ಅಂತ ನಾನು ಬೊಬ್ಬೆ ಹಾಕಿದ್ದು.
ಪಕ್ಕಸ ಪಕ್ಕಸ್. ಹಾ.
ಮಗು ನನ್ನ ಕೈಯಲ್ಲಿ ಹೋಯ್ತಲ್ವಾ ಅಂತ ನಾನು ಬೊಬ್ಬೆ ಹಾಕಿದ್ದು.
ಓಕೆ ಓಕೆ ಆದ್ರೆ ಏನು ಆಗಿಲ್ವಾ?
ಹಾ ಅಷ್ಟರಲ್ಲಿ ನಾನು ಮಾತಾಡ್ಲಿಲ್ಲ. ಮಗುವಿಗೆ ದೇ ದೇವರ ದಯೆಯಿಂದ ಏನಾಗ್ಲಿಲ್ಲ.
ಓಕೆ.
ಅದೇ ದೇವರು ಕಾದದ್ದು ನಮ್ಮನ್ನು. ಅದೇ ಯಾರಿಗೆ ಏನಾಗ್ಲಿಲ್ಲ.
ನೀವು
ನನ್ಗೆ ಒಂದ್ ಸ್ವಲ್ಪ ಇಲ್ಲಿ ಕಾಲಿಗೆ ಪಕ್ಕಸಿ ಬಿದ್ದತ್ತಾಗಿದೆ, ಇಲ್ಲಿ ಒಂದು ಕೈಗೆ, ಮತ್ತೆ ಬೆನ್ನಿಗೆ ಹಂಚು ಬಿದ್ದಿದೆ ಅಲ್ವಾ, ಆಚೆ ನೋ ಅಂತ ಸ್ವಲ್ಪ ಇದೆ.
ನೋವಿದೆಯಾ ಈಗ?
ನಿನ್ನೆ ರಾತ್ರಿ ಮದ್ದೆಲ್ಲ ತಂದಿದ್ದಾರೆ, ಏನ್ ತೊಂದ್ರೆ ಇಲ್ಲ.
ಹಾ.
ಆ ನಂಗೇನು ಆ ಮಗುವನ್ನು ಉಳಿಸಿದ್ದೇನೆ ಅಲ್ವಾ.
ನೀವು ನಂಬುವ ದೈವ ಯಾವುದು, ದೇವರು ಯಾರು?
ನಮ್ಮ ಇದು ಕಲ್ಕುಟ್ಟಿ ಕಲ್ಕುಡ ನಮ್ಮ ಇದು ಅವರೇ ನಮ್ಮನ್ನು ಕಾಪಾಡಿದ್ದು ಅಂತ ನಾನು ಎನಿಸು.
ಹಾ.
ಇದರ ಮುಂಚೆ ಒಮ್ಮೆ ಸಿಡಿಲು ಹಾಕಿದ್ದು ಕೂಡ ಆಗಲೂ ನಮ್ಮನ್ನು ಅವರೇ ಕಾಪಾಡಿದ್ದು, ನಮ್ಮ ಈ ಜಾಗಿನವರು ಅವರೆಂತ ನಾನು ಯಾವಾಗಲೂ ಇದು ಹೇಳ್ತಾ ಇದ್ದೇನೆ ಅಷ್ಟೇ.
ಹಾ. ಓಕೆ.
ಮತ್ತೆ ನಮಗೆ ಯಾವುದೂ ತಿಳಿಯದು.
ಸೊ ಇದುವೇ ಆ ಪುಟ್ಟ ಹಸುಗೂಸು, ಇನ್ನು ಎಂಟು ಒಂಬತ್ತು ತಿಂಗಳ ಮಗು ಇದು. ಈ ಮಗು ಜೊತೆಗೆ ಈ ತಾಯಿ ಕೂಡ ಮನೆಯೊಳಗಿದ್ರು. ಸೊ ಆ ಒಂದು ಮರ ಬೀ ಮರ ಬೀಳುವ ಸಂದರ್ಭದಲ್ಲಿ ನೀವು ಎಲ್ಲಿದ್ರಿ?
ನಾವು ಒಳಗೆ ಇತ್ತು ಇಲ್ಲೇ.
ಹ.
ಗುಡುಗು ಮಿಂಚು ಸ್ಟಾರ್ಟ್ ಆಯ್ತು. ನಮ್ಗೆ ಮರ ಬಿದ್ದದ್ದು ಗೊತ್ತೇ ಇಲ್ಲ ನಮ್ಗೆ.
ಹ.
ನಾವು ಇದು ಸಿಡ್- ಸಿಡ್ಲು ಮಿಂಚು ಅದಕ್ಕೆ ಹೀಗಾಗಿದೆ ಅಂತ ಅನ್ಕೊಂಡ್ವಿ. ಇಲ್ಲಿ ಎಲ್ಲ ಫುಲ್ ಶೀಟ್ ಎಲ್ಲ ಹೋಯ್ತಾ. ನಾವು ಮತ್ತೆ ಅಲ್ಲಿ ಒಳಗೆ ನಿಂತ್ಕೊಂಡ್ವಿ.
ಹ್ಮ್.
ಎಲ್ಲ ನಮ್ಮ ತಲೆ ಮೇಲೆ ಬೀಳಿಕ್ಕೆ ಸ್ಟಾರ್ಟ್ ಆಯ್ತು.
ಹ್ಮ್.
ಮತ್ತೆ ಅಲ್ಲಿ ಎಲ್ಲ ಬಿದ್ದು ಕೂಡಲೇ ನಮ್ಗೆ ಎಂತ ಮಾಡ್ಲಿಕ್ಕಿಲ್ಲ. ನಾವು ಸೀದಾ ಆ ರೂಮ್ ಒಳಗೆ ಹೋಯ್ತು.
ಹ್ಮ್.
ಆ ರೂಮಲ್ಲಿ ಅದೊಂದು ರೂಮ್ ಒಂದು ಸರಿ ಇತ್ತಲ್ಲಿ, ಅದು ಇದು ಹನ್- ಇದ್ರದ್ದು ಮರದ್ದು.
ಹ್ಮ್.
ಅಲ್ಲೂ ನಿಂತ್ಕೊಳ್ಳಿಕ್ಕಾಗ್ಲಿಲ್ಲ, ನೀರೆಲ್ಲ ಸೋರ್ಲಿಕ್ಕೆ ಸ್ಟಾರ್ಟ್ ಆಯ್ತು. ಅಲ್ಲೊಂದು ಬಾವಂದು ಇದಿತ್ತಲ್ಲಿ ಜರ್ಕಿ ಇತ್ತು. ಆ ಜರ್ಕಿ ನನ್ನ ಮಗುವಿಗೆ ಹಾಕೊಂಡು ಸೀದಾ ಇಲ್ಲಿಂದ ಇಲ್ಲಿ ಸೀದಾ ಆ ರೂಮ್ ಮನೆಗೆ ಹೋಯ್ತು ಅಲ್ಲಿ.
ಓಕೆ. ಸೊ ನೀವು ಯೂಶುವಲಿ ಆ ಹೊತ್ತಲ್ಲಿ ಎಲ್ಲಿರ್ತೀರಿ?
ನಾವು ನಿಜವಾಗಿ ನಾನು ರೂಮ್ ಒಳಗೆ ಇರ್ತಿದ್ದೆ. ನಾನು ರೂಮ್ ಒಳಗೆ ಇದ್ದಿದ್ರೆ ಮಾತ್ರ ನನ್ನ ಕೇಳಲಿಕ್ಕೆ ಇಲ್ಲ ಖಾಲಿ ನಾನು.
ಮಗು ಜೊತೆ ಮಗು ಜೊತೆ ಅಲ್ಲೇ ಹಾ.
ಯಾಕಂದ್ರೆ ಆ ಮಗು ಜೊತೆ ಅಲ್ಲೇ ಇರ್ತಿದ್ದೆ ನಾವು. ಅಲ್ಲಿ ನಮ್ ರೂಮಲ್ಲಂತೂ ಮೇಲೆ ಫುಲ್ ಇದೇ ಆಗಿದೆ. ಹಾ ಪುಡಿ ಆಗಿದೆ ಎಂತ.
ಫುಲ್ ಪುಡಿ ಪುಡಿ ಆಗಿದೆ, ನೋಡಿದ್ವಿ ನಾವು. ನೋಡುವಾಗ ನಮ್ಗೆ ಕೂಡ ಒಂಥರ ಮೈ.
ಇಲ್ಲ, ನಮ್ ನಾವು ಉಳ್ದದ್ದೇ ಹೆಚ್ಚು ನಾವು ನಿಜ ಹೇಳ್ಬೇಕಾದ್ರೆ. ಎಂತ ಆಗ್ಲಿಲ್ಲ ದೇವ್ರ ಪುಣ್ಯದಿಂದ ಸತ್ಯ.
ಓಕೆ. ಇನ್ನು ಯೂಶುವಲಿ ನೀವು ಮಗುಗೆ ಊಟ ತಿನ್ನಿಸೋಕೆ ಏನೋ ವ್ಯವಸ್ಥೆ ಮಾಡ್ತಿದ್ರಿ ಅಂತ ಅಲ್ವಾ?
ಹಾ ಮಾಡ್ತಿದ್ದೆ. ಅಲ್ಲಿ ನಾನು ಎಂತ ಮಾಡಿದೆ, ಅಡಿ ಅಡಿಗೆ ಕೋಣೆಯಲ್ಲಿ ಗ್ಯಾಸ್ ಆಫ್ ಮಾಡಿ ರಪ್ಪ ಇಲ್ಲಿ ಫುಲ್ ಇದಾಯ್ತು, ಗಾಳಿ ಮಳೆ ಬಂತಂತ ಈಚೆ ಓಡಿ ಬಂದೆ. ಇವರೆಲ್ಲ ಇಲ್ಲೇ ನಿಂತ್ಕೊಂಡಿದ್ರು, ನನ್ನ ಹಸ್ಬೆಂಡ್ ಎಲ್ಲ ಫ್ಯಾಮಿಲಿ ಅವರೆಲ್ಲ ಇಲ್ಲೇ ಇದ್ರು. ನಾನು ಅಲ್ಲಿಂದ ರಪ್ಪ ಓಡಿ ಇಲ್ಲಿ ಬಂದು ನಿಂತ್ಕೊಂಡಷ್ಟೇ ಇಲ್ಲೆಲ್ಲ ಬೀಳಿಕ್ ಸ್ಟಾರ್ಟ್ ಆಯ್ತು ಮೇಲೆ.
ಸೊ ನಿಮ್ಗೆ ಅಂದ್ರೆ ಏಟಾಗಿದ್ಯಾ?
ಕಾಲಿಗಾಗಿದೆ ನಾನು.
ಓಕೆ,
ಹ್ಮ್ ಕಾಲಿಗೆ ಸ್ವಲ್ಪ ಹಾ
ಸಣ್ಣ ಗಾಯ ಆಗಿದೆ. ಆದ್ರೆ ಈ ಗಾಯ ಅಥವಾ ಈ ಒಂದು ಮನೆ ಹೋದ್ರು ಪರವಾಗಿಲ್ಲ, ಯಾರ್ದು ಕೂಡ ಒಂದು ಪ್ರಾಣಕ್ಕೆ.
ಕಾರಣ ಸತ್ಯ ಎಂತ ಆಗ್ಲಿಲ್ಲ, ಅದೇ ನಮ್ಗೆ ದೇವರೇ ಕಾಪಾಡಿದ್ ನಮ್ಮನ್ನು ನಿಜ ಹೇಳ್ಬೇಕಾದ್ರೆ.
ಈ ಪುಟ್ಟ ಮಗು ನೋಡಿದಾಗ ನಮ್ಗೆ ಕೂಡ ಒಂಥರ ಹೃದಯ ತುಂಬಿ ಬರುತ್ತೆ.
ಎಂತ ಅದೇ.
ಸೊ ಆ ಮಗು ಹಿಡ್ಕೊಂಡು ನೀವು ಆ ಧೈರ್ಯವಾಗಿ ಎಲ್ಲವನ್ನು ಕೂಡ ಇದು ಮಾಡಿ ಹೊರಗಡೆ ಬಂದ್ರಿ.
ಹ್ಮ್ ಹ್ಮ್ ಹ್ಮ್
ಸೊ ಇನ್ನು ಮುಂದೆ ಎಲ್ಲಿ ಹೇಗೆ ಅಂತ?
ಅದೇ ಈಗ ಮೊದ್ಲೇ ಎಲ್ಲ ಸಾಲದಲ್ಲಿದ್ದೇವೆ, ಇನ್ನು ಪುನಃ ಹೀಗಾಯ್ತು.
ಓಕೆ, ಸಹಾಯ ಬೇಕಾಗುತ್ತೆ.
ಅದೇ ನೋಡಿ ಸಹಾಯ ಬೇಕಾಗ್ತದೆ ಮತ್ತೆ.
ಓಕೆ, thank you. ನಿಮ್ಮ ಹೆಸರು?
ರಜನಿ.
ನಾನು ಮೊದಲು ಇದು ಶೀಟ್ ಇದು ಮೊದಲು ಇದು ಶೀಟ್ ಇತ್ತಲ್ಲ, ಅದು ಬಿತ್ತು.
ಹ್ಮ್. ಹ್ಮ್. ಹ್ಮ್.
ನಾನು ಬಾಗಿಲು ಓಪನ್ ಓಪನ್ ಮಾಡಿ ಶೀಟ್ ಬಿತ್ತಂತ ಒಳಗೆ ಇದು ಡೋರ್ ಓಪನ್ ಕ್ಲೋಸ್ ಮಾಡಿದೆ.
ಹ್ಮ್.
ಆಗ ಮೇಲಿಂದ ಮಣ್ಣೆಲ್ಲ ಬೀಳ್ತಿತ್ತು.
ಹ್ಮ್.
ಮಣ್ಣು ಬೀಳುವಾಗ ನಾನು ಡೋರ್ ಕ್ಲೋಸ್ ಮಾಡಿದೆ. ನನಗೆ ಒಮ್ಮೆ ಒಬ್ಬನೇ ಹೊರಗೆ ಹೋಗಲಿಕ್ಕೆಲ್ಲ ಹೆದರಿಕೆ ಆಯ್ತಲ್ಲ, ಹಾಗೆ ಅಲ್ಲಿ ಕ್ಲೋಸ್ ಮಾಡಿ ಇದು ಎಲ್ಲ ಅಲ್ಲಿ ಸುತ್ತ ನಿಂತಿದ್ವಿ.
ಹ್ಮ್. ಹ್ಮ್. ಹ್ಮ್.
ನಿಂತಿದ್ದು ಒಂದೊಂದೇ ಹಂಚೆಲ್ಲ ಬೀಳ್ತಾ ಇತ್ತು.
ಹ್ಮ್.
ಅದು ಸೀಲಿಂಗ್ ಎಲ್ಲ ಬಿದ್ದು ಕೆಳಗೆ ಬಿದ್ದು ತಲೆ ಎಲ್ಲ ನನಗೆ ಇಲ್ಲಿ ಭುಜಕ್ಕೆಲ್ಲ ಬಿದ್ದಿತ್ತು, ಭುಜಕ್ಕೆಲ್ಲ ಬಿದ್ದಿತ್ತು.
ಭುಜಕ್ಕೆ. ಹಾ.
ಹಾಗೆ ಒಂದು ಬಿದ್ದಾಗ ಸೀದಾ ನಾನು ಅವನು ನನ್ನ ಹೆಂಡತಿದ್ದು ತಾಯಿದೆಲ್ಲ ತಲೆ ಮೇಲೆಲ್ಲ ಬೀಳ್ಬಾರ್ದಂತ ಹಿಡ್ಕೊಂಡೆ.
ಹ್ಮ್. ಹ್ಮ್.
ನಂದು ಮಗು ಈಚೆ ಇತ್ತು, ಇವರು ಇವರು ಹಿಡ್ಕೊಂಡಿದ್ರು, ಹಾಂ ಅವರ ಕಡೆ ಇತ್ತು.
ಅವ್ರ ಕೈಯಲ್ಲಿ.
ಇವನಿಗೆ ಗೊತ್ತಿಲ್ಲ ಮಗು ಎಲ್ಲಿ ಉಂಟು ಅಂತ
ನಂಗೆ ಗೊತ್ತಿಲ್ಲ
ಹಾ.
ಗೊತ್ತಾಗ್ತಾನೆ.
ಹಾಗೆ ಅದು ನನಗೆ ಇದು ಫುಲ್ಲು ಭಯ.
ಆ ಭಯದಲ್ಲಿ.
ನನಗೆ ಇವತ್ತುವರೆಗೆ ಭಯನ ಫುಲ್ಲು ಹಾಗೆ ಇದೆ, ಹೋಗಿಲ್ಲ ಭಯ, ಅದೇ ಇದೆ, ಭಯದಲ್ಲಿದ್ದೆ ನಾನು ತುಂಬ.
ಹಾ. ಏನು ಹೋಗಿಲ್ಲ ಭಯ. ಹಾ.
ಹಾಗೆ ಮತ್ತೆ ಲಾಸ್ಟಿಗೆಲ್ಲ ಎಲ್ಲ ಬಿದ್ದಾಯ್ತು, ಎಲ್ಲ ಬಿದ್ದಾದ್ಮೇಲೆ ನಾವು ಹೊರಗೆ ಬಂದಿದ್ದು.
ಹ್ಮ್. ಸೊ ಗ್ರಾಮಸ್ಥರಾಗಿರುವಂತಹ ನಿಮ್ಮ ಹೆಸರು?
ಸೂರಜ್.
ಸೂರಜ್ ಇದ್ದೀರಾ ಸರ್. ಈಗ ನಿಮ್ಮ ಗ್ರಾಮದವರೇ, ನಿಮ್ಮ ಗೆಳೆಯ ಬಳಗನೇ ಇಲ್ಲಿ ಇರುವಂತದ್ದು ಈ ಮನೆಯಲ್ಲಿ. ಸೊ ಈಗ ಅವರ ಮನೆ ಈ ತರ ಆಗಿದೆ. ಸೊ ನಿಮ್ಮಿಂದ ಆಗುವಂತಹ ಎಲ್ಲ ಊರವರು ಸೇರ್ಕೊಂಡು ಏನಾದ್ರು ಸಹಾಯ ಮಾಡುವಂತಹ ಏನಾದ್ರು ಪ್ಲಾನ್ ಮಾಡ್ತಾ ಇದ್ರೆ ಹೇಗೆ ಅಂತ?
ಇದೇ ನಾವು ವಿವೇಕಾನಂದದಿಂದ ಸಂಘಟನೆಯಿಂದ ಕಲೆಕ್ಷನ್ ಆಗಿದೆ.
ಹ್ಮ್. ಹ್ಮ್.
ಈಗ ಒಟ್ಟು ಸೇರ್ಲಿಕ್ಕಿದೆ, ಮತ್ತೆ ಗ್ರಾಮಸ್ಥರಿಂದ ಸಹಾಯಧನ ಮಾಡಿ ಕೊಡ್ಲಿಕ್ಕಿದೆ.
ಹ್ಮ್. ಹ್ಮ್. ಸೊ ಈಗ ಈ ತರ ಎಲ್ಲ ಸಿಡಿಲು ಮಳೆ ಬಂತು, ಗಾಳಿ ಬಂತು. ಸೊ ನಿಮ್ಮ ಈ ಫುಲ್ ಗ್ರಾಮವೇ ಭಯ ಬೀಳ್ತಾ ಎಲ್ಲ ಎಲ್ಲ Belthangady ತಾಲೂಕಿನ ನಡುಗಿ ಬಿದ್ದಿದೆ. ಸೊ ಈಗ ನಿಮ್ಮ ಗೆಳೆಯನ ಮನೆ ಈ ತರ ಆಗಿದೆ, ಇದರ ಬಗ್ಗೆ ನೀವೇನ್ ಹೇಳ್ತೀರಾ ಅಂತ?
ನಮಗೆ ಸಹ ಗೊತ್ತಿರಲಿಲ್ಲ, ಸಂತೋಷ್ ಅವರು ಕಾಲ್ ಮಾಡಿದರು.
ಹ್ಮ್.
ಆರೂವರೆ ಆಗ್ಬೋದು, ಅದನ್ನ ತಕ್ಷಣ ಬಂದ್ವಿ, ಆಗ ಎಲ್ಲ ಹೋಗಿತ್ತು.
ಹ್ಮ್.
ಆನಂತರ ಮತ್ತೆ ಎಲ್ಲ ಹೊಸ್ತಿದ್ದನ್ನು ಹಿಂದೆ ತಂದ್ವಿ.
ಹ್ಮ್.
ಮತ್ತೆ ಒಳಗೆ ಹೋಗ್ಲಿಕ್ಕೆ ಆಗಲಿಲ್ಲ, ಹಂಚೆಲ್ಲ ಬೀಳ್ತಿತ್ತು.
ಹ್ಮ್. ಹ್ಮ್.
ಮತ್ತೆ ಇವತ್ತು ತಕ್ಷಣ ಜಯಂತ್ ಕೋಟ್ಯಾನ್ ಎಲ್ಲ ಬಂದರು.
ಹ್ಮ್.
ಮತ್ತೆ ಪರಿಹಾರ ಎಲ್ಲ ಹೇಳಿದರು. ಮತ್ತೆ ಇವತ್ತು ಪಿ ಡಿ ಒ ಎಲ್ಲ ಬಂದು ಫೋಟೋ ಎಲ್ಲ ತೆಗೆದು ಪರಿಹಾರ ನೀಡ್ತೇನೆ ಅಂತ ಹೇಳಿದ್ದಾರೆ.
ಹ್ಮ್. ಹ್ಮ್. ಹ್ಮ್.
ಮತ್ತೆ ಇನ್ನೂ ಏನು ಗೊತ್ತಿಲ್ಲ.
ಸೊ ಬುಡ ಆ ಕಡೆ ಇದ್ರೆ ಅದ್ರ ತುದಿ ಬಂದು ಮನೆಯ ಇನ್ನೊಂದು ಭಾಗಕ್ಕೆ ಬಿದ್ದಿದೆ. ಇನ್ನು ಆ ಶೀಟ್ ನೋಡ್ಬೋದು, ಸಂಪೂರ್ಣವಾಗಿ ಮುಂದೆ ಇದ್ದಂತಹ ಶೀಟ್ ಸಂಪೂರ್ಣವಾಗಿ ಪುಡಿ ಪುಡಿಯಾಗಿ ಬಿದ್ದು ಹೋಗಿದೆ. ಇದು ಆಟೋ ಮರ ಬಿದ್ದಂತಹ ಕಾರಣಕ್ಕೆ ಸಂಪೂರ್ಣವಾಗಿ ಜಖಮಾಗಿದೆ. ಅದರ ಟೈರ್ ಆಗಿರ್ಬೋದು ಎಲ್ಲ ಕೂಡ ಬ್ಲಾಸ್ಟ್ ಆಗಿದೆ. ಸೊ ಇದು ಕೂಡ ಮನೆಯ ಪಕ್ಕದಲ್ಲಿತ್ತು. ಆ ಮರ ಎಲ್ಲಿ ಬಿತ್ತೋ ಅಂತಹ ಜಾಗದಲ್ಲಿ ಈ ಒಂದು ರಿಕ್ಷಾ ಇತ್ತು. ಹಾಗಾಗಿ ನೇರವಾಗಿ ಆ ಒಂದು ಮರ ಒಂದು ಕಡೆ ಮನೆ, ಇನ್ನೊಂದು ಕಡೆ ಈ ರಿಕ್ಷಾವನ್ನು ಕೂಡ ಸಂಪೂರ್ಣವಾಗಿ ಜಖಂ ಮಾಡಿದೆ. ಇದ್ದಂತ ಒಂದು ಸೂರನ್ನು ಕಳ್ಕೊಂಡಿರುವಂತಹ ಈ ಮನೆ ಮಂದಿಗೆ ಪ್ರತಿಯೊಬ್ಬರ ಸಹಾಯ ಹಸ್ತ ಬೇಕಾಗಿದೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಒಂದು ಮಾನವೀಯತೆಯನ್ನು ಮೆರೆದು ಸಹಾಯ ಮಾಡಿ ಅನ್ನೋದು ನಮ್ದು ಕೂಡ ಆಶಯ. ವನೀಶ್ ಜೊತೆ ಶ್ರೇಯ ಶೆಟ್ಟಿ, Suddi News, ಮರೋಡಿ.